ಅಕ್ಕ, ನಿನ್ನೆ ಬಂದೆ ಸಿಗ್ಲೇ ಇಲ್ಲ ನೀನು. ಇವತ್ತರ ಸಿಕ್ಕಲ್ಲ, ಚಲೋ ಆತ. ಇವತ್ತು ಸಿಗ್ತೀಯೇ ಇಲ್ಲ ಅಂತ ಮಾಡಿದ್ದೆ ನೋಡತ್ತಾಗ.
ಅಯ್ಯೋ, ಏನು ಮಾಡಲಿಲ್ಲ ನನ್ನ ಹಣೆ ಬಾರ. ಆ ಮೂಳಿ ನೋಡ್ಕೊಳಕ್ ಹೋಗಿ ದವಾಖಾನೆ ಕುಂತೇನಲ್ಲ. ಅಯ್ಯೋ, ಏನು ಮಾಡ್ಲಿ ಹೇಳಯ್ಯಪ್ಪ ಆತಾಗ. ಹೋಗಾಕ ಇಷ್ಟನೇ ಇಲ್ಲ ದವಾಖಾನೆ, ನನಗೆ ಅಲ್ಲಿ ಇರಾಕ ಇಷ್ಟ ಇಲ್ಲ ಆಕಿ ಚಾಕ್ರಿ ಮಾಡ್ಕೊಂತ. ಆದ್ರೆ ಏನು ಮಾಡೋದು, ನನ್ನ ಕರ್ಮ. ಈಗ ನೀನು ಕೊಟ್ಟನಲ್ಲ 1 ಲಕ್ಷ ರೂಪಾಯಿ, ಆ ಬಿಡಾಡಿ ತಾಳಿ ಚೈನ್ ಒತ್ತಿ ಇಟ್ಟೆ. ಅದಕ್ಕೆ ತಾಳಿ ಚೈನ್ ಕೊಟ್ಟಾಳ. ಈಗ ನಾ ಮತ್ತೆ ಹೋಗಿ ನೋಡ್ಕೊಲಿಲ್ಲ ಅಂತಂದ್ರೆ ಅವ್ರ ಅಪ್ಪನ ಮುಂದೆ ಇಲ್ಲದಾರ ಚಾಡ ಓದಿಲ್ಲ ಅಂದ್ರೆ ಮಾಡೋದು? ಅದಕ್ಕೆ ಬೇಡ, ಸ್ವಲ್ಪ ನಂದ ಹದ ಐತೆ ಈಗ. ಅದ್ರ ಸಂಬಂಧ ಬೇಡ, ಯಾಕೆ ಸುಮ್ಮನೆ ಯಾಕೆ ಮುಂದೆ ನಿಷ್ಠೂರ ಆಗ್ಬೇಕು ಅಂತೇಳಿ ಈಗ ಸುಮ್ಮನೆ ಹೋಗಿ ಒಂಚೂರು ದವಾಖಾನೆ ಒಂದು 2 ದಿನ ಸ್ವಲ್ಪ ಕರ್ಕೊಂಡಿದ್ರ ಆತಪ್ಪ. ಮತ್ತೇನು ಮಾಡೋದು, ಆಮ್ಯಾಗ ಇನ್ನೇನು ಹೇಳಿದ್ರು ಎಲ್ಲ ಕೇಳ್ತಾಳಲ್ಲ ಅನ್ನೋ ಒಂದು ಇದಕ್ಕೆ ಹೋಗೇನು ನೋಡಪ್ಪ ಅಷ್ಟೇ.
ಅದು ಹೋಲ್ ಬಿಡು ಅಕ್ಕ. ನಾ ಏನು ಹೇಳಿದ್ದೆ ನಿನಗೆ? ಬಡ್ಡಿ ಬಡ್ಡಿ ಬಾರಿ ಬರ್ತೈತಿ, ನನ್ನ ಜೊತೆ ಕೈ ಜೋಡ್ಸು, ಹೆಚ್ಚಿಗೆ ಹೆಚ್ಚಿಗೆ ರೊಕ್ಕ ಕೊಡು ಅಂತ ಹೇಳಿದ್ನೇ ಇಲ್ಲ ಹಾ ನಿನಗೆ?
ಹಾಂ ಹೌದು, ಹೇಳಿದ್ದಿ. ಏನಾತೀಗ? ಏನತ್ಲ ಈಗ ಲಾಭ ಏನಾರ ಬಂತನ್ಲ?
ಹ್ಞೂ ಅಕ್ಕ, ತಗೋ. ಫಸ್ಟ್ ಫಸ್ಟ್ 500 ತಿಂಗಳಾಗಿಲ್ಲ, ಕೊಟ್ಟು 3 ದಿನಕ್ಕೆ 5,000 ರೂಪಾಯಿ ಇಡಿ ತಗೋ.
5,000 ರೂಪಾಯಿ! ಯವ್ವ ನಾವಲ್ಲೇ, ನಂಗೆ ಎಷ್ಟು ಖುಷಿ ಆಗಾಕತ್ತದಿಲ್ಲ, ನನಗತ್ರ ಭಾರಿ ಖುಷಿ ಆಗಾಕತ್ತೈತಪ್ಪ. ಯಪ್ಪ, 5,000 ರೂಪಾಯ! ಬರೀ 2 ದಿನಕ್ಕೆ 5,000 ರೂಪಾಯ! ಯವ್ವ, ಹಿಂಗ ಒಂದು ತಿಂಗಳಿಗಾದ್ರೆ ಅದು ಎಷ್ಟರ ಲಾಭ ಮಾಡ್ಕೋಬೋದಲ್ಲ ನಾನು. ಯವ್ವ ನಾವಲ್ಲೇ, ಈ ಊರಾಗ ನನ್ನಷ್ಟು ಶ್ರೀಮಂತಿಕೆ ಯಾರಿಗೂ ಇಲ್ದಂಗ ಆಗ್ಯಾರ. ನಾನೇ ದೊಡ್ಡ ಶ್ರೀಮಂತ ಆಗ್ಬಿಡ್ತೀನಿ. ಏನಂತೆ?
ಹ್ಞೂ ಅಕ್ಕ, ಮತ್ತಿನ್ನೇನು, ಈ ಊರಾಗ 2 ದಿನಕ್ಕೆ 5,000 ರೂಪಾಯಿ ದುಡಿಯೋನು ನಮಗ ಯಾವದನ?
ಹೌದೌದು. ಆ? ಇಲ್ಲ, ನಾನು ದೊಡ್ಡ ಶ್ರೀಮಂತ ಆಗೋದತ್ರ ಗ್ಯಾರಂಟಿ.
ಅಕ್ಕ, ರೊಕ್ಕ ಬರ್ತಿದ್ದಂಗ ಮಾವನ್ ಸಾಲ ಎಲ್ಲ ಬಗೆಹರಿಸ್ಬಿಡು.
ಸಾಲ ಬಗೆಹರಿಸ್ತಾನೆ ನಿನಗೆ. ಮತ್ತ ಬಿಡಾಡಿ ಹೋಟೆಲ್ ಅಂತೇಳಿ ಏ ತುಸ ಸಾಲ ಮಾಡ್ಯಾನ ಆ ನಿಮ್ಮ ಮಾವ. ಅದು ಹೋಗ್ಲಿ, ಈಗ ಹೋಟೆಲ್ ಅದಾಳಲ್ಲ ಈಗ ಸಿಜ್ರಿನ ಪಜ್ರಿನ ದವಾಖಾನಿ ಅಂತೇಳಿ ಹಂಗ ಬತ್ ನಂದೊಂದು ಜೊತೆ ಬೆಂಡಾಲಿನೂ ಒತ್ತಿ ಇಡ್ತೇನೆ ಅಂತೇಳಿ ಅದನ್ನು ಇದು ಮಾಡಿ ಆತು. ಅವ್ನ ಯಾವಾಗ ಬಿಡಿಸ್ಕೋಬೇಕು? ನಾ ಮತ್ತೆಲ್ಲ ಸಾಲ ಬಗೆಹರಿಸಿ ಅಂದ್ರೆ ಮತ್ತೆ ಹೊಸ್ದಾಗಿ ಸಾಲ ಮಾಡ್ತಾರೆ ಗೊತ್ತಾನ? ಅದು ಅಲ್ಲದೆ ಎಲ್ಲಿದ್ ಗೊತ್ತು ಏನು ಎತ್ತ ಆತು 108 ಮಾತು ಬೇರೆ ಇವರು. ಸುಮ್ಮನೆ ಇರು ನೀನು. ರೊಕ್ಕ ಕೇಳಿದ್ರೆ ಏನಾರ ಕೊಟ್ರ ಇಲ್ಲ? ಯಾಕೆ ತಲೆ ಕೆಡಿಸ್ಕೋಬೇಕು? ನಾನು ಕಷ್ಟಪಟ್ಟು ಆ 1 ಲಕ್ಷ ರೂಪಾಯಿ ಜೋಡಿಸಿ ಕೊಡ್ಬೇಕಾದ್ರೆ ಏಟ್ ಒದ್ದಾಡೇನಂತ ನನಗೆ ಗೊತ್ತು.
ಹೌದಾ? ಹೋಗ್ಲಿ ಬಿಡಕ್ಕ, ಏನು?
1 ರೂಪಾಯಿ ನಿಮ್ಮ ಮಾವನ ಸಾಲ ಹರಿಯಲ್ಲ ನಾನು ಮಗಳು. ಎಲ್ಲ ನನ್ನ ಮಗಳಿಗೆ ಒಟ್ಟು ಬಂಗಾರ ಮಾಡಿಸಿ ಏನೋ ನನ್ನ ಮಗಳ ಹೆಸರಿನಾಗ ಗೊತ್ತಾಲಾರ್ದಂಗೆ ರೊಕ್ಕ ತೆಗೆದು ಇಡ್ತೇನೆ.
ಅಷ್ಟು ಮಾಡಕ್ಕ ನೀನು 1 ರೂಪಾಯಿ ಕೊಡ್ಬೇಡ, ಎಲ್ಲ ರೊಕ್ಕ ತೆಗ್ದು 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 ನೀ ಜೋಡ್ಸಿಟ್ಕೋ ತೆಗೆದು. ಕರೆ ನಾನು ನೀ ಹೇಳೋದು ಬರಬರಿನೇ ಐತಿ.
ಸರಿ, ಅಡ್ಗೆ ಮಾಡ್ಕೊಂಡು ಕಟ್ಕೊಂಡ್ ಬರ್ತೇನಂತೆ. ಬನ್ನಿ ಬಂದನಿ, ಮತ್ತೆ ಇಲ್ಲೇ ಇದ್ದೆ ಅಂದ್ರೆ ಅದಕ್ಕೆ ಓದಿರ್ತಾನೆ ನಿಮ್ಮ ಮಾವ. ಅದ್ರ ಸಂಬಂಧ ನಾ ಬರ್ತೇನೆ ತಗೋರಪ್ಪ. ಊಟ ಅಡ್ಗೆ ಮಾಡ್ಕೊಂಡು ಕಟ್ಕೊಂಡು ನಾನು ದವಾಖಾನಿಗೆ ಹೋಗ್ಕನತ್ತ ಏನು?
ಆಯ್ತು ಅಕ್ಕ, ಏನು ನಾ ಬರ್ಲಾ?
ಹ್ಞೂನಪ್ಪ. ನೋಡ, ಇನ್ನೂ 1 ಲಕ್ಷ ರೂಪಾಯಿ ನಾ ಒಳ್ಳೆ ಇಸ್ಕೊಂಡಿಲ್ಲ, ಬರೀ ಬಡ್ಡಿ ಅಟ್ಟೆ ಕೊಟ್ಟಿ. ಯಾವಾಗ ಬಂದ ಅಸಲು ಮತ್ತೆ ಬಡ್ಡಿ ಕೊಡ್ತೀಯ ನೋಡು.
ಬರ್ತತಕ್ಕ, ಎಲ್ಲೊಕ್ಕತಿ, ಬರ್ತತಿ ರೊಕ್ಕ ಏನು.
ಸರಿ ಆಯ್ತಪ್ಪ, ನಿನ್ನ ನಂಬ್ಕೊಂಡೆ. ನೀನು ನೋಡು, ಏನ್ ಮಾಡ್ತೀಯಾ?
ಅಕ್ಕ, ನಾನು ನಂಬ್ಕೊಂಡು ಇಲ್ಲಿ ನೀನ ತಲಿನೇ ಕೆಡಿಸ್ಕೊಳಕ್ ಹೋಗ್ಬೇಡ ಏನಕ್ಕ. ನೀ ಸುಮ್ಮನಿರು ಆರಾಮಾಗಿ. ಆಮೇಲೆ ಇನ್ನೊಂದ್ ಚೂರು ಹೆಚ್ಚಿಗೆ ರೊಕ್ಕ ಬೇಕಾಗ್ಬೋದು, ನಾನು ನಿಂಗೆ ಹೇಳ್ತೇನೆ ಆತ ಏನ.
ಹಾಂ, ಆತಾತ. ಪಿತಪ್ ನಿಮ್ಮ ಮಾವನ ಮುಂದೆ ಉಸುಲು ಹೊಡಿಬೇಡ.
ಆಯ್ತಾಯ್ತಕ್ಕ, ಬಾಯ್ ಬಾಯ್.
ಯವ್ವ, 5,000 ರೂಪಾಯಿ. ಈ ರೊಕ್ಕ ನೋಡಕ್ಕೆ ಎಷ್ಟು ಒದ್ದಾಡ್ತಿದ್ದೆ ನಾನು. ನಮ್ಮ ತಮ್ಮ ಕರೆನ ನನ್ನ ಅದೃಷ್ಟಕ್ಕೆ ಹುಟ್ಟ್ಯಾನ ನನ್ನ ಜೊತೆಗೆ ಅವ. ನನ್ನ ಅದೃಷ್ಟದ ಬಾಗ್ಲ ಈಗ ತೆಗ್ದೈತಿ ಅಂತ ಕಾತಾ ಐತಿ. ಒಳಗೆ ಹೋಗಿ ಹೊಕ್ಕೊಂಡ್ ಬಿಡ್ಬೇಕ.
ಯವ್ವಾ, ಯವ್ ಬೇ, ಯವ್ ಬೇ, ಯವ್ ಬೇ, ಯಾ ಹೂ ಹೂ ಯಾಹೂ ಯಾಹೂ, ಯವ್ ಬೇ, ಯವ್ ಬೇ, you baby.
ಅಯ್ಯೋ ಅಯ್ಯೋ ಅಯ್ಯೋ, ಹುಚ್ಚ ಬಾಡೆ, ಹಂಗ್ಯಾಕ ಬಿಡ್ಸ್ ಬಂದಂಗ ಮಾಡಕತ್ತಿ? ಯವ್ವೆ ಯವ್ವೆ ಅಂತ ಏನ? ಎಲ್ಲಿ ಹೋಗಿದ್ದಿ?
ಯವ್ವ, ಇಲ್ಲಿ ನೋಡ, ನನಗೆ ಕೆಟ್ಟ ಸುಸ್ತಾಗೈತಿ ಈಗ. ಏನು ಹೇಳ್ಬೇಡ ನನಗೆ, ಏನು ಮಾತಾಡ್ಬೇಡ ನನ್ನ ಮುಂದೀಗ. ನನಗೆ ಮೊದಲು ಹೋದೈತಿ, ಏನಾರು ತಿನ್ನಾಕ ತುಂಬ, ನೀರು ತುಂಬ ನನಗೆ.
ಯಾಕಪ್ಪ ಜೋಕ್ಮಾರ, ಏನ್ ದೊಣದ ಕಡದ ಕಟ್ಟಿ ಹೇಗೆ ಬಂದಿ?
ಯವ್ವ, ನಾ ಮಾಡಿದ್ದೀಗ ನಾ ಹೋಗಿದ್ ಕೆಲಸ ಕೇಳಿದ್ರ ಫುಲ್ ಖುಷಿ ಆಗಿಬಿಡ್ತೀವಿ ನೀನ.
ಇಲ್ಲ, ಕರೇನ ಕೆಲ್ಸಕ್ಕೆ ಹೋಗಿದ್ದಿ? ಹಂಗಾರ ಹೇಳ, ಎಲ್ಲೋಗಿದ್ದಿ, ಏನ್ ಕೆಲಸ ಮಾಡಿ ಬಂದಿ, ಎಷ್ಟಂತ ಪಗಾರ? ಚಲೋ ಆತ್ ಬಿಡಪ್ಪ ಯಪ್ಪ. ನಾನು ಏನ ಎತ್ತ ಇನ್ನೂ ಹೆಂಗೆ ಇಷ್ಟ ದಿನ ಎಷ್ಟು ದಿನ ಇರೋದು ಹಿಂಗ ಅನ್ಕೊಳಕತ್ತಿದ್ದೆ. ಚಲೋ ಆತ. ಇದು ಏನದು ಪಗಾರ ಎಷ್ಟಂತ ಹೇಳು, ವಾರಕ್ಕೊಮ್ಮೆ ಅಂತ ತಿಂಗಳಿಗೊಮ್ಮೆ ಅಂತ? ಹೋಟೆಲ್ನಾಗ ಎಲ್ಲೆ, ಏನು ಆಫೀಸ್ಗೆ ಹೊಂಟೆ, ಏನು ಎತ್ತ ಹೇಳ.
ಅಯ್ಯಯ್ಯವ್ವ, ನೀನು ಕೆಲಸ ಅಂದ್ರೆ ಆದ ಒಂದು ಕೆಲಸ ಅಂದ್ರೆ ಕೆಲಸನೇ ಅಂತ ತಿಳ್ಕೊತಾರನ್ಬಿ ಯಾರ? ಕೆಲಸ ಅಂದ್ರೆ ಕೆಲಸ ಅಲ್ಲ.
ಹಾ, ಕೆಲಸ ಅಂದ್ರೆ ಕೆಲಸ ಅಲ್ಲ, ಮತ್ತೆ ಏನು?
ಅವ್ವ, ಅದು ಕೆಲಸ ಅಂತಂದ್ರೆ ನಾನು ಇದಕ್ಕೆ ಹೋಗಿದ್ದೆ, ನಾನು ನಿನ್ನ ಸೊಸಿ ಮನೆಗೆ ಹೋಗಿದ್ದೆ.
ಸುಸಿ ಮನೆಗೆ? ಯಾಕ, ಇದ್ರ ಸಂಬಂಧ ಅಲ್ಲೇದಕ್ಕೆ ಹೋಗಿದ್ದಿಲ್ಲ?
ನನ್ನ ಮಗನ್ ನೋಡ್ಕೊಂಡ್ ಬರಕ್ ಹೋಗಿದ್ನಿವೇ. ಈಗ ನಾನು ಮಾಡ್ತಾ ಇರೋ ಈ ಕೆಲಸಕ್ಕೆ ಎಲ್ಲರ ಒಂದ್ ಕಡೆ ಪ್ರತಿಫಲ ಸಿಕ್ಕೇ ಸಿಗ್ಬೇಕು.
ಏನಂತ ಕೆಲಸ ಮಾಡಕತ್ತೀಯಪ್ಪ ನೀನು? ಎಲ್ಲರ ಒಂದ್ ಕಡೆ ಪ್ರತಿಫಲ ಸಿಗುವಂಥದ್ದು ಏನಪ್ಪ? ಆ ಹುಡುಗನ ಹೋಗಿ ಈಗ ನೋಡ್ಕೊಂಡ್ ಬಂದೆ ನೀನು? ಆ ಇಷ್ಟು ದಿನ ಹೋಗ್ಬೇಕ ಹೋಗ್ಬೇಕ ಅಂತ ಅನಿಸ್ಲಾರ್ದವ ನಿನಗೆ ಈಗ ಹೋತನ್ ನಿನ್ನ ಮನಸ್ಸು? ಅಲ್ಲಿ ಹೋಗ್ಬೇಕು ನೋಡ್ಬೇಕು ಅಂತ ಈಗ ಅನಿಸ್ತಾನ ಮನ್ಸಿಗೆ ನಿನಗೆ. ಏನಂದ್ಲು ಸುಮತಿ? ಸುಮ್ಮನೆ ಇದ್ಲಾ ಏನ? ಅಲ್ಲ, ನೀ ಒಳಗೆ ಹೋದ್ರು ಸುಮ್ಮನೆ ಇದ್ರ, ಮಾತಾಡ್ತಿದ್ರ, ಚಂದಾಗೆ ಇದ್ರ ಎಲ್ಲ?
ಅಯ್ಯಾ, ಕಯ್ಯ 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 ಅಂತೀಯಲ್ವೇ ನಿಮ್ಮ ಮೌನ ತಗ.
ಮತ್ತೇನ್ ಪೂರ ಹೇಳ, ಚಿತ್ರ ಮಾಡವನ್ ಏನಾರ ಆತಗ ಪಟ ಪಟ ಬಾಯ್ ಬಿಡಲ್ಲ ಏನಿಲ್ಲ ತಗ.
ಅದು ನನ್ನ ಮಗನ್ ನೋಡಕ್ ಹೋಗಿದ್ದೆ, ಅಲ್ಲಿ ಅಂಗನವಾಡಿಗೆ ಹೋಗಿದ್ದೆ, ಮನೆಗೆ ಹೋಗಿಲ್ಲ ನಾ ಯಾಕೆ ಅವ್ರ ಮನೆಗೆ. ಅಲ್ಲಿ ಹೋಗಿ ಅವ್ರ ಕಡೆ ಒಂದು ಮಾತು ಅನ್ಸ್ಕೊಳ್ಳೋ ಕೆಲಸ ನನ್ಗೇನೈತಿ ಜರೂರತ್ತು, ಹೌದಿಲ್ಲ? ಹಾಂ, ಅದೆಲ್ಲ ಏನು ಸೀನೇ ಇಲ್ಲ. ಹಾಂ, ಸೀದಾ ಅಂಗನವಾಡಿಗೆ ಹೋದೆ, ನನ್ನ ಮಗನ ಕರ್ಸಿ ಮೇಡಮ್ಗೆ ಹೇಳಿದೆ, ಹೊರಗೆ ಕೊಟ್ರು. ನನ್ನ ಮಗನ ನೋಡಿದೆ, ಎತ್ತಿದೆ, ಮುದ್ದಾಡಿದೆ, ಆರಾಮ. ಮತ್ತು ಇದು ಏನದು, ಆಕಿ ಅದೇ ಟೈಮಿಗೆ ಸುಮತಿ ಬಂದ್ಲು ಕರ್ಕೊಂಡು ಹೋಗಕ್ಕೆ. ನಾನು ಕರ್ಕೊಂಡು ಹುಡುಗನ್ನ ಮಾತಾಡ್ಸ್ತಿದ್ದಿದ್ದು ನೋಡಿ ಸಿಟ್ಟು ಬಂತು ಆಕಿಗೆ. ಅಯ್ಯೋ, ನೀವು ನನ್ನ ಮಗನ ನೋಡ್ಬೇಡ, ನನ್ನ ಮಗನ ಮಾತಾಡ್ಸ್ಬೇಡ ಅಂದ್ಲು. ಯಾಕ, ನನ್ನ ಮಗನೂ ಹೌದವ, ಕೋರ್ಟ್ನಾಗ ಮೊದ್ಲ ತೀರ್ಮಾನ ಆಗೈತಿ, ಬೇಕಂದ್ರೆ ನಾನು ನೋಡ್ಬೋದು, ಅದೇನು ತೊಂದರೆ ಇಲ್ಲ ಅಂತೇಳಿ. ಬೆಳೆಯೋದು ನಿನ್ನ ಕಡೆ ಬೆಳಿಬೇಕು, ಆದ್ರೆ ತಂದೆ ಬಂದು ಮಗನ್ ನೋಡಕ್ಕೆ ಏನೂ ತೊಂದರೆ ಇಲ್ಲ ಅಂತ ತೀರ್ಮಾನ ಆಗೈತಿ, ಯಾಕ ನಾ ನೋಡ್ಬಾರ್ದನ ಅಂತ ಕೇಳಿದೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಆದ್ಲ. ಅವಾಗ ನೀನು ಹೊಲಸ್ಗುಣ ನನ್ನ ಮಗ ಕಲ್ತ್ರ ನಾ ಏನು ಮಾಡ್ಬೇಕು, ಹಂಗ ಹಿಂಗಂತ ಬಾಯ್ ಮಾಡತ್ಲ. ಇದೆಲ್ಲ ನನ್ನಂತೆಲ್ಲ ಹಚ್ಚಕೋಬೇಡ ನೀನು ಅಂತ ಒದ್ರಿದೆ ನಾನು ಸುಮ್ಮನೆ. ಹಾಂ, ಅವಾಗ ಸುಮ್ಮನೆ ಆದ್ಲು ಒಟ್ಟ. ಸುಮ್ಮನಾಗಿ <laughs> ಹೋಗಿ ಕರ್ಕೊಂಡು ಹೋದ್ಲು.
ಹೌದಾ? ಅಲ್ಲ, ಅದು ಯಾಕೆ ಬೇಕು ಬಿಡಪ್ಪ ಹೋಲತ್ತಾಗ. ಅಲ್ಲೇ ನೋಡಕ್ಕೆ ಹೋಗು ಕೆಲಸರ ಏನೈತಿ, ಅದನ್ನ ಬಿಡು, ಏನಾರ ಉದ್ಯೋಗ ಹುಡುಕ್ ಹೋಗು.
ಇದು ಒಂಥರ ಉದ್ಯೋಗನೇ. ಈಗ ಆ ಹುಡುಗನ್ ನೋಡಿದ್ನೆ, ಅದಕ್ಕೆ ಒಂದತ್ತ ಇನ್ನೊಂದು ಚೂರು ತಿಳುವಳಿಕೆ ಬರೋ ಮಟನು ಹಂಗೆ ಮಾಡಾಕತ್ತೆ ಅಂತ ಇಟ್ಕೋ. ನಾನು ನಿಮ್ಮಪ್ಪಪ್ಪ, ನಿಮ್ಮವ್ ನನ್ನ ಬಿಟ್ಟಾಳ, ಹಿಂಗೆ ಅಪ್ಪ ಬೇಕಂತ ಹಠ ಮಾಡು, ಅವಾಗರ ನನ್ನ ವಾಪಸ್ಸು ನಾವಿಬ್ರು ಒಂದಕ್ಕೇವಿ, ಅದಾತು ಇದಾತು ಅಂತ ಹೇಳೋದು. ಇಲ್ಲ ಆಕಿ ಕಿರಿಕಿರಿ ಆಗತ್ತಾರ ಮಾಡೋದು. ನಿಮ್ಮವ್ಗ ಆಕಿಗೆ ಹಾಗಲಾರ್ದಂಗೆ ಹಚ್ಚಿ ಕೊಟ್ಬಿಡ್ತಾರೆ ಏನಾರ ಒಂದು. ಬಟ್ ಅಕ್ಕಿ ನೆಮ್ಮದಿಯಾಗಿರಕ್ಕೆ ನಾ ಬಿಡಲ್ ಬಿಡ್ಬೆ. ಆಕಿ ನೆಮ್ಮದಿಯಾಗಿ ಇರೋದ ನನಗೆ ಇಷ್ಟ ಇಲ್ವೇ ಕರೇನಾ. ಈಗ ಏನು ಬಿಡು, ಅದು ಯೂಟ್ಯೂಬ್ನಾಗ ವಿಡಿಯೋ ಹಾಕ್ಕೊಂತ ಆರಾಮ್ ಪಗಾರ ತಗೊಂತ ದುಡ್ಕೊಂತ ಮಸ್ತ್ ಅದಾಳ.
ಹಾ ಹೌದಪ್ಪ, ಅಕ್ಕಿ ಮಸ್ತ್ ಅದಾಳ, ಇಲ್ಲಿ ನಾವಲ್ಲ ಸುಸ್ತಾಗಿರೋರು.
ಯಾಕೆ ಬೇ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು?
ನಾಚಿಗೆ ಬರ್ದಿಲ್ಲ, ನಾಲ್ ಕಟ್ ಮಾಡ್ಯ ನಿನ್ನ ನಾನು ನಿಂಗೆ ಕೇಳಾಕ. ಅದೇನಂತ ನನ್ನ ಹೊಟ್ಟೆ ಹುಟ್ಟಿದೆ ಏನೋ ನೀ ಅತ್ತಾಗ.
ಯಾಕೆ ಬೇ?
ಅಲ್ಲ, ಮತ್ತ ವಯಸ್ಸ ತಾಯಿ ಬಂದು ನೀನು ಕೆಲ್ಸಕ್ಕೆ ಹೋಗಿಲ್ಲ, ನೀ ಯಾಕೆ ಹೋಗಿಲ್ಲ ಅಂತ ಕೇಳ್ತಿಲ್ಲ. ಮೊದಲು ನೀ ಹೋಗೋದ್ ಕಲಿಯ.
ಆತಾತ್, ಉಣ್ಣಕ್ ಕೊಡು ಏನಾರ, ಉಣ್ಣಾಕ್ ಕೊಡು, ಉಣ್ಣಾಕ ಹೊಟ್ಟಸ್ತತಿ.
ಆ ಹೋಗು, ಅಲ್ಲೇ ತಂಗಳನ್ನ ಐತಿ, ಮಜ್ಜಿಗೆ ಸಾರು ಐತಿ ರಾತ್ರಿದು, ಹೋಗು ಹೋಗು.
ಏನ ತಾಂಗಳನ್ನ ಮಜ್ಜಿಗೆ ಸಾರ? ಹೋಗ ನಿನ್ನ ಅವನು ಹುಳಿ ಜಟಿ 16 ತಿಂದಾರ.
ಒಲ್ಲೆ ಅಂದ್ರೆ ಕುಂದ್ರು, ನನಗೆ ಯಾಕ ತಲೆ ಹೊಡ್ತಾ ನಿದ್ದೆ ಬರಾಕತ್ತೈತಿ, ಒಟ್ಟು ಮಕ್ಕೋತೇನೆ.
ಈ ನಮ್ಮವ್ವ ಅಂದ ತಗ, ಓ ಹೆಂಗೆ ಕಾಡ್ತಾಳ ಏನ ತಗ. ಏನು ಮಾಡ್ದೀಗ?
ಯಮ್ಮ.
ಓ ಐತಿ ಲಕಡಿ ಪಕಡಿ ಜುಮ್ಮ. ಹಾ ಮಸ್ತ್ ಫಿಗರ್ ಬಂತ, ಹೆಂಗಾರ ಮಾಡಿ ಟಚಿಂಗ್ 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 ಮಾಡಿ ಬಿಡ್ಬೇಕು.
ಅಮ್ಮ ಇಲ್ಲ ಮನ್ಯಾಗ?
ಅಮ್ಮ ಒಳಗದಾರ, ಮಕ್ಕೊಂಡಾರ. ಅವ್ರಿಗೆ ಯಾಕೆ ಸುಸ್ತಾಗತ್ತಿತ್ತ, ಅದಕ್ಕೆ ಹೋ ಮಕ್ಕೋ ಹೋಗು ಅಂದೆ.
ಅದು ಬಾಡಿಗೆ ಕೊಟ್ಟಿಲ್ಲಲ್ಲ ಹೋದ ತಿಂಗಳದ್ದು, ಈ ತಿಂಗಳು ಕೊಡ್ತೇನೆ ಅಂದಿದ್ರು, ಈ ತಿಂಗಳು 1 ತಾರೀಕು ದಾಟ್ತು ಕೊಟ್ಟಿಲ್ಲಲ್ಲ, ಅದಕ್ಕೆ ಕೇಳ್ಕೊಂಬ ಅಂದ್ರೆ.
ಒಂದು ವಾರ ಟೈಮ್ ಕೊಡ್ರಿ, ಬಡಿಗೆ ಕೊಡ್ತೇನೆ. ಆಮೇಲೆ ಇನ್ನೊಂದು ಮಾತು.
ಏನು?
ನೀವು ನೋಡಕ್ಕೆ ಭಾಳ ಚಂದದಿರಿ, ಕರ್ನ ಭಾರಿ ಚಂದದಿರಿ. ಹ್ಞೂ.
Thanks. ನೀವು ಮದುವೆ ಆಗಿಲ್ಲ?
ಇಲ್ಲ, ನಮಗೆಲ್ಲ ಆಗೈತೆ ಮದ್ವೆ. ಅದು ಸೂಪರ್ ಆಗಿರೋದು ಯಾವ್ದಾರು ಚೆನ್ನಾಗಿರೋ ಹುಡುಗಿನ ಮದುವೆ ಮಾಡ್ಕೋಬೇಕಂತಿತ್ತು. ಯಾವುದು ಚಂದನ ಹುಡುಗಿಯರು ಸಿಗಲಿಲ್ಲ. ಆಮೇಲೆ ನನಗೆ ಯಾಕೋ ಮದುವೆ ಬಗ್ಗೆ ಮೊದಲು ಇಂಟ್ರೆಸ್ಟೇ ಇದ್ದಿದ್ದಿಲ್ಲ. ಈಗ ನಿಮ್ಮನ್ನು ನೋಡಿದ ಮೇಲೆ ಮದುವೆ ಮಾಡ್ಕೋಬೇಕು ಅಂತ ಅನಿಸ್ತೈತೆ.
ಏನು, ನನ್ನ ಮದುವೆ ಆಗ್ಬೇಕಂತ ಆಗುತ್ತೆ?
ನಿನ್ನಲ್ಲ ನಿನ್ನಲ್ಲ, ನೀನು ನೋಡಿದ ಮೇಲೆ ಮದುವೆ ಆಗ್ಬೇಕು ಅನ್ಸಾಕತೈತಿ ಅಂದಿದ್ದು. ಮದುವೆ ಆಗೋ ಹುಡುಗಿ ಹಿಂಗೆ ಇರಬೇಕು ಅಂತ ಅನ್ನಿಸ್ತೈತಿ ಅಂತ ಹೇಳಿದ್ದು ಅಷ್ಟೇ. ಅದಕ್ಕೆ ನೋಡಕ್ಕೆ ಎಷ್ಟು ಕ್ಯೂಟ್ ಆಗಿದ್ದೀರಿ, ಅದಕ್ಕೆ ನಿಮ್ಮ ಮಾತು ಎಷ್ಟು ಚಂದ ಅದಾವು, ಡ್ರೆಸ್ಸಿಂಗ್ ಸೆನ್ಸ್ ಎಷ್ಟು ಚಂದ ಐತಿ. ಅಂದಾಗ ನಿಮ್ಮಪ್ಪ ನಿಮ್ಮವ್ಗ ನೀವು ಒಬ್ಬರೇ ನಮ್ಮ ಮಗಳು?
ಹಾಂ, ಒಬ್ಬಾಕೆ.
ಓಹ್, ಒಬ್ಬೇಕೇನಾ? ಹಾಂ ಹಾಂ ಹಾಂ, ಸರಿ ಹಂಗಾರ. ಹ್ಞೂ, ಮತ್ತೆ ಅಣ್ಣ ತಮ್ಮ?
ಅಣ್ಣ ತಮ್ಮ ಯಾರೂ ಇಲ್ಲ. ಒಬ್ಬ ಅಣ್ಣ ಇದ್ದ, ಅವನು ತೀರ್ಕೊಂಡ್ಬಿಟ್ಟ, ಮತ್ತೀಗ ಯಾರೂ ಇಲ್ಲ.
ಓಹೋ, ಲಡ್ಡು ಒಂದು ಬಾಯಿಗೆ ಬಿತ್ತು. ಅಣ್ಣ ತಮ್ಮ ಯಾರು ಇಲ್ಲ, ಎಲ್ಲ ಈಕಿಗೆ ಸೇರ್ತತಿ. ಈಕಿನ ಹೆಂಗಾರ ಮಾಡಿಬಿಟ್ಟೆ ಹಾಕೊಂಡೆ ಅಂದ್ರ ಈ ಮುರುಕುಲ್ ಮನೆಯಾಗಿರೋ ಬದ್ಲಿ ಇವ್ರಪ್ಪನ RCC ಬಿಲ್ಡಿಂಗ್ನಾಗ ಇರ್ಬೋದಲ್ಲಪ್ಪ. ಹೌದಾ? ಒಂದು ನಾಲ್ಕೇ ದಿನ, 4 ದಿನದಾಗ ಕೊಡ್ತೀನಿ.
ಸರಿ ಆತು ತೋರಿ ಹಂಗಾರೆ, ನಾನು ಹೇಳ್ತೇನಂತ.
ಅಂದಾಗ ನಿಮ್ದು ಯಾವ ಕಾಲೇಜು?
ನಂದಿಲ್ಲೇ ಮಹಾರಾಣಿ ಕಾಲೇಜ್.
ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಿತ್ತು.
ಏನು?
ಅದು ಏನಂತಂದ್ರೆ ಏನಿಲ್ಲ, ಒಂದು ಯಾವ್ದಾರ ಏನಂದ್ರೆ ಒಳ್ಳೆ ಹುಡುಗಿದ್ರು ನೋಡ್ರಿ. ಒಂದು ಯಾವ್ದಾರ ನಿಮ್ಗೆ ಗೊತ್ತಿರೋದು ಯಾವ್ದಾರ ನಿಮ್ಮ ಫ್ರೆಂಡ್ ಗಿಂಡಲ್ಲಿ ಏನಾರ ನನಗೂ ಮದುವೆ ಮಾಡ್ಕೋಬೇಕಂತ ಈಗ ಅನಿಸ್ತೈತಿ. ನಾನು ಮದುವೆ ಮಾಡ್ಕೊಳ್ಳೋ ಹುಡುಗಿನ ಒಂಥರ ರಾಣಿಗತೆ ನೋಡ್ಕೋಬೇಕನ್ನೋದೇ ನನ್ನ ಆಸೆ.
ಹೌದಾ?
ಹಾಂ, ಮತ್ತೆ ಆಕಿನ ಎಷ್ಟು ಚೆನ್ನಾಗಿ ನೋಡ್ಕೊಂತೇನೆ ಗೊತ್ತನ?
ಹಾಂ.
ನೀವು ಇವತ್ತ ನನ್ನ ಜೊತೆ ಭಾಳ ಮಾತಾಡಿದ್ದಿಲ್ಲ ಅಂದ್ರೆ ಇಷ್ಟು ಮಾತಾಡ್ತಿದ್ದಿಲ್ಲ ನನ್ನಂತೇಲೆ.
ಹೌದು, ನನ್ನ ಕೆಲಸ ಇರ್ತಿತ್ತ, ಎಲ್ಲಿ ಮಾತಾಡಕ್ಕೆ ಹೋಗ್ಲಿ ರೀ.
ಹಾಂ ಹಾಂ ಹಾಂ, ಆಯ್ತು ಆಯ್ತು ತಗೋರಿ. ಸರಿ, ನಾವು ಇದು 4 ದಿನದಾಗ ಕೊಡ್ತೀನಿ. ಇವತ್ತು ನಾನು ಪಿಕ್ಚರ್ಗೆ ಹೊಂಟಿದ್ದೆ.
ಯಾವ ಪಿಕ್ಚರ್?
ಯಕ್ಕ ಪಿಕ್ಚರಿಗೆ ಹೊಂಟಿದ್ದೆ, ಯಾಕ ನೋಡ್ಬೇಕಂತ ಆಯ್ತಾ ಅದಕ್ಕೆ. ನೀವು ಬರ್ತೀರಿ, ಹೋಗ್ಬರೋಣ?
ನಿಮ್ಮ ಜೊತೆಗೆ ಬೇಡಪ್ಪ, ನಿಮ್ಮ ಜೊತೆಗೆ ನಾ ಯಾಕೆ ಬರಲಿ? ನೀವು ಹೋಗಿ ಬರ್ರಿ, ನಾ ಬೇಕಂದ್ರೆ ಹೋಗಿ ಬರ್ತೀನಿ.
ಅಯ್ಯೋ, ಅದ್ರಾಗ ಏನೈತಿ, ಟಿಕೆಟ್ ನಾನೇ ತೆಗಿಸ್ತೀನಿ, ಬರ್ರಿ ಹೋಗ್ಬರೋಣ.
ಇಲ್ಲ ಇಲ್ಲ, ಆದರೂ ಬೇಡ.
ಅಯ್ಯೋ, ಭಾಳ ಸಂಕೋಚ ಪಟ್ಕೋತೀರಪ್ಪ, ಕರೆದ್ರೆ ಬರಲ್ಲ ಅಂತೀರಿ.
ಒಲ್ಲೆ, ನೀವು ಹೋಗಿ ಬರ್ರಿ, ನಮ್ಮ ಮನ್ಯಾಗ ಗೊತ್ತಾತಂದ್ರೆ ಮುಗಿದೋತ್ ನನ್ನ ಕತಿ.
ಅಯ್ಯೋ, ನಿಮ್ಮ ಮನ್ಯಾಗ ಯಾಕೆ ಹೇಳ್ತೀರಿ, ಸುಮ್ಮನೆ ಬರ್ರಿ ಹೋಗಿ ಬರೋಣ.
ನಾ ಒಲ್ಲೆ.
ಹಾಂ, ಹುಡುಗಿ ಬಿಗಿ ಅದಾಳೋ, ಇರಲಿ ಇರಲಿ. ಅಲ್ಲ ಶಾಂತ, ನಿನ್ನ ಗಂಡ ನನ್ನ ಮಗಳಿಗೆ ಕಾಲನ್ ಚೈನಾ ತಂದು ಹೆಸರಿಡುವ ಹೊತ್ನ್ಯಾಗ ನಾಮಕರಣದಾಗ ಕೊಟ್ಟಪ್ಪ, ಹೌದಾ? ಆದರೆ ನಾನು ಏನು ಕೊಡಲೇ ಇಲ್ಲಲ್ಲ ನಿನ್ನ ಮಗಳಿಗೆ. ಇದು ನಿನ್ನ ಮಗ್ಗ ಈಗ ಅನ್ಸ್ಕೊಂಡ್ರೆ ಭಾಳ ಬೇಜಾರಾಗಕತ್ತೈತಿ. ಒಂದೊಂದು ಸಲ ಅನಿಸ್ತೈತೆ, ಹೋ ನನ್ನ ಗೆಳೆಯ ಏನು ತಿಳ್ಕೊಂಡ ಏನು ಅಂತೇಳಿ. ಅವ ಏನು ಕೇಳಿರಂಗಿಲ್ಲ, ಗೊತ್ತೂ ಇರಂಗಿಲ್ಲ ಬಿಡು ಅವನಿಗೆ ಪಾಪ. ಆದರೂ ನಾನು ನಿನ್ನ ಸೋದ್ರ ಮಾವ, ನಿಂಗೆ ಏನಾರ ಒಂದು ನಿನ್ನ ಮಗ್ಗ ಯಾರು ಮಾಡ್ಬೇಕಿತ್ತು ನೋಡಿ. ನಾನಲ್ಲ, ನನ್ನ ತಲೆಯಾಗ ಬಂದಿಲ್ವಾ ಇದು, ಏನು ಅನ್ಕೋಬೇಡ. ಅಂಗಿ ತರಲಿ, ಏನು ತರಲಿ? ಬೆಳ್ಳಿ ಹುಡ್ದಾರ ತಂದು ಬಿಡ್ಲೇನ ಅವಂಗ?
ಬಿಡು ಮಾಮ, ಅದಕ್ಕೇನಾಕತಿ, ಅದು ಹೇಳಿದ್ರೆ ನೀ ಕೇಳಂಗಲ್ಲ, ಇರ್ಲಿ. ಇದು ತುಂಬ ಬೆಳ್ಳಿದು ಉಡ್ದಾರ ಗಿಡದಾರಲ್ಲ ಏನು ತರಬೇಡ, ಒಂದು ಅಂಗಿ ತುಂಬ ಸಾಕಷ್ಟೇ, ಮತ್ತೇನು ಬೇಡ. ಅಯ್ಯೋ ಇರ್ಲಿ ಬಿಡಕ್ಕ, ಅದಕ್ಕೇನಂತ ಯಾಕ ನಮಗೇನು ನಮ್ಮ ಕೈಲೇ ಏನು ಇದು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಬಿಟ್ಟಿ ನೀನು? ಅಯ್ಯೋ ದೇವ್ರೇ, ನಮಗೂ ಅಕ್ಕ ತವ ಕೊಡಕ್ಕ ಏನಾಗಲ್ಲ ಅಂತೇನಿಲ್ಲ, ಬೇಡ. ನಾವು ಅದೇನಾಯ್ತು ನಾವು ಆಯಾರ ಕೊಡ್ತೀವಿ ರೀ. ನೀವು ಬೆಳ್ಳಿದು ಹಾಲ್ಗಡಗಾರ ತೊಗೊಂಬರ್ರಿ, ಇಲ್ಲ ಬೆಳ್ಳಿದು ಉಡ್ದಾರ ತೊಗೊಂಬರ್ರಿ, ಒಟ್ಟು ಬೆಳ್ಳಿದೇ ತೊಗೊಂಬರ್ರಿ, ತೊಗೊಂಬಂದು ಆಯಾರ ಕೊಡ್ರಿ.
ಯಾಕ್ಲೆ ಯಾಕೆ ಬ್ಯಾಡ ಅಂಗಿ ತುಂಬ ಅನ್ನಕತ್ತಾಳಲ್ಲ?
ಬೇಕಾಗಿಲ್ಲ, ಸುಮ್ಮನೆ ನಾವು ಬೆಳ್ಳಿದ್ ಕೊಟ್ವಿ, ಅವ್ರೊಂದು ಅಂಗಿ ಕೊಟ್ರು ಅಂತೇಳಿ ನಮ್ಮ ಅಕ್ಕ ಏನು ಅನ್ನಲ್ಲ ಪಾಪ, ಆಕಿ ಗಂಡನು ಅನ್ನಲ್ಲ ಅಂತ ಹೆಂಗೆ ಹೇಳೋದು? ಅದಕ್ಕೆ ಬೇಡ ಅಷ್ಟೇ.
ಹ್ಞೂ, ಅವನು ಏನನ್ನಲ್ಲ.
ಆಯ್ತು, ಅವ್ರು ಅನ್ನಂಗಿಲ್ಲ, ಆದ್ರೆ ಸಧರ್ಮವಾಗಿ ನೀವು ಏನಾರ ಕೊಡ್ಬೇಕಲ್ಲ, ಇದನ್ನೇ ತೊಗೊಂಬಂದು ಆಯಾರ ಕೊಡ್ರಿ. ಸರಿ, ನೀವು ಗಂಡ ಹೆಂಡತಿ ಮಾತಾಡ್ಕೊಂಡು ಕುಂದ್ರಿ, ನಂದು ಒಟ್ಟು ಹೊರಗೆ ಕೆಲಸ ಐತಿ. ಇವಕ್ಕೇನು ಹೇಳೋದು, ಈಕಿ ಏನು ಮಾತಾಡಿದ್ರು ತಪ್ಪು ಕಂಡು ಹಿಡಿತಾಳೆ, ಈಕಿ ಕೊಟ್ಟು ಮಾತಾಡಕ್ಕೆ ಹೋಗಬಾರ್ದು, ಅದಕ್ಕೆ ಸುಮ್ಮನೆ ಎದ್ದು ಬರೋ ಸುಖ.
ಅಲ್ಲಲ್ಲಿ ಎದಕ್ಕಂಗೆ ಮಾತಾಡ್ತಿ? ಹಾಂ, ಆಕೆ ಬ್ಯಾಡ ಅನ್ನಕತ್ತಾಳ. ಇಲ್ಲ, ಈಗ ಸದ್ಯಕ್ಕೆ ನನ್ನ ಕಡೆನೂ ಅಷ್ಟು ರೊಕ್ಕನೂ ಇದ್ದಿದ್ದಿಲ್ಲ, ಆತ್ ಬಿಡಂತ ನಾನು ಸುಮ್ಮನೆಕ್ಕಿದ್ದೆ.
ನಿಮ್ಗೇನು ಗೊತ್ತು, ಸುಮ್ಮನೆ ಆಯ್ತು ಬಿಡನ್ ಸುಮ್ಮನೆ ಹಾಕಿದ್ರಂತಿವ್ರು ಅಲ್ರಿ. ತಗೋ, ಆಕಿ ಗಂಡ ಬೆಳ್ಳದ್ ತಂದು ಕೊಟ್ರೆ ನಾವೇನು ಕೊಡಲಿಲ್ಲ ಅಂತಂದೇಳಿ ಆಕಿ ಗಂಡೇನು ಅವನೇನು ಕಡಿಮೆ ಅವನೇನಲ್ಲ, ಎಲ್ಲದಕ್ಕೂ ಅಣಗಿಸ್ತಾನೆ. ನಿಮ್ಗೇನು ಗೊತ್ತೈತಿ, ಸುಮ್ಮನೆ ರೀ.
ಸರಿ ಆತು, ಈಗ ಬೆಳ್ಳಿದೆ ತಂದು ಕೊಡೋಣ.
ಹೌದು, ಸಾಟಿಗೆ ಸಾಟಿ ಬೆಳ್ಳಿಗೆ ತಂದು ಕೊಡ್ಬೇಕು.
ಸರಿ ಸರಿ, ಹಂಗಾರೆ ಇವತ್ತು ಹೋಗಿ ತೊಗೊಂಡು ಬಂದು ಕೊಡ್ತೇನಂತ, ಏನಂತ?
ತಡಿ, ಬೆಳ್ಳಿ ಉಡ್ದಾರ ತರಬೇಡ್ರಿ. ಅಷ್ಟೇನು ಕಿಮ್ಮತ್ತಿಂದ ನಾವು ತಂದಿಲ್ಲ, ಉಡ್ದಾರ ಅಂದ್ರೆ ಭಾಳ ಆಗ್ಬಿಡ್ತೈತೆ ಮತ್ತೆ. ಗಂಡ್ಮಕ್ಳು ಹಾಂ ಕೈಯ ಹಾಕು ಎರಡು ಬೆಳ್ಳಿವು ಸಣ್ಣ ಸಣ್ಣ ತೆಳ್ಳಂದ ಈ ಹಾಲ್ಗಡ್ಗ ಬರ್ತಾವಲ್ಲ ಅದೇ ಟೈಪ್ ಕೈ ಹಾಕು ಬೆಳ್ಳಿವು ಬಳಿ ಬರ್ತಾವ ನೋಡ್ರಿ ಗಂಡುಡ್ರಿಗೆ ಕಡವಾಗತ್ತೆ ಈ ಕಡಗಾಗತ್ತೆ, ಅವ್ನ ಯಾರು ತೊಗೊಂಬರ್ರಿ.
ಸರಿ, ತೊಗೊಂಬರ್ತೇನೆ ತಗೋ.